ನಾವಿದ್ದು ಯಾಕೆ ಭಯ? ನಾವಿದ್ದು ಯಾಕೆ ಭಯ?
ಇದೇ ಬೈಕೆಲ್ಲ ಬಂದ್ರ?
ಹಾಂ, ಬೈಕಿನ ಬಂದೆ ಸರ್. ಹಾಂ ಸರ್, ಈ ತೊಗೊಂಡು ಬಂದಿ ಸರ್. ವರ್ಷ ವರ್ಷ ಕೊಡ್ತೀವಿ ಸರ್. ಹಾಂ, ವರ್ಷ ವರ್ಷ ಬರ್ತೇನೆ ಸರ್. ಹಾಂ ಸರ್, ಅಕ್ಕಿ.
ಯಾವಾಗ ಹೊರಟಿದ್ದು?
ಹಾಂ ಸರ್, ಬುಧವಾರ ಸರ್.
ಹೊರಟಿದ್ದು ಹೊರಟಿದ್ದು ಯಾವಾಗ?
ಇದು ಇದು ಮುಟ್ಸೋದು ಇನ್ನೊಂದು ವಾರ.
ಹಾಂ,
ಇನ್ನೊಂದು ವಾರ.
11 ವಾರ ಹೊರಟಿದ್ದು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವ.
ಹಾಂ, ಇಲ್ಲ, ಒಂದು ಬುಧವಾರ ಒಂದು 4 ದಿವಸ ಆಯ್ತಾ ಬಂದಿರಿ.
ಹಾ ಹಾ ಹಾ
4 ದಿವಸ ಬುಧವಾರ ಬಿಟ್ಟಿರಿ, ಇವಾಗ ಬಂದಿರಿ.
ಹ್ಮ್
ಹಾಂ ಸರ್, ಇಲ್ಲ 600. ಹಾಂ ಸರ್, ಹಾಂ ಸರ್, ಇದೇ ಗಾಡಿ ವರ್ಷ ವರ್ಷ ಬರ್ತೀವಿ ಸರ್.
ಹ್ಯಾಂಡಿಕ್ರಾಫ್ಟ್ ಅಲ್ಲ
ಹಾಂ,
ಬಾಸ್ ಬಗ್ಗೆ ಏನಾದ್ರು ಹೇಳ್ತೀರಾ
ಸರ್? ನಮ್ಮದು ನಾಳೆಗೆ ಒಳಲ್ಲ ಸರ್. ಇಲ್ಲ, ನಾವು ಮಾತಾಡ್ತೇವೆ, ನಾಳೆಗೆ ಒಳಲ್ಲ.
ಯಾವ ಸಿನಿಮಾ ಇಷ್ಟ ನಿಮ್ಗೆ?
ಹಾಂ, ನಮ್ಮದು ನಾಳೆಗೆ ಒಳಲ್ಲ ಸರ್.
ಯಾವ ಸಿನಿಮಾ ಇಷ್ಟ ಅಂತ?
ಹಾಂ ಸರ್,
ಯಾವ ಸಿನಿಮಾ
ಸಿನಿಮಾ? ಸಿನಿಮಾ ಯಾವ್ದು ಇಷ್ಟ?
ನಮ್ಮ ಸಿನಿಮಾ ಎಲ್ಲರೂ ಇಷ್ಟ ಸರ್.
darshan ಸರ್ ಏನಕ್ಕೆ ಇಷ್ಟ ತುಂಬಾ?
ಎಲ್ಲ ನಮ್ಮ ಚುಕ್ಕದವ್ರು ಇಷ್ಟ ಸರ್.
ಅಲ್ಲ, ಏನಕ್ಕೆ ಇಷ್ಟ ಅಂತ?
ಅದ ಹಚ್ಚಾಕ್ರಿ DBoss
ಎಲ್ಲಿದೆ?
DBoss ಹಚ್ಚಾಕಿದೆ. ಇದು darshan ಅಭಿಮಾನಿ.
ಲೈಟ್ ಕೊಡ್ತೀವಿ, ಲೈಟ್ ಕೊಡ್ತೀವಿ.
ಎಲ್ಲಿದೆ? ಅಲ್ಲಿ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ಅದು ಕರೆಕ್ಟಾಗಿ. ಬಿಡು ಬಿಡು ಬಿಡು.
ಇದು ಗುಲ್ಬರ್ಗ ಸರ್.
ಎಲ್ಲಿಂದ ಬಂದಿರೋದು ನೀವು?
ಹಾಂ, ಗುಲ್ಬರ್ಗ.
ಗುಲ್ಬರ್ಗದಿಂದ ಈ ಗಾಡಿನಲ್ಲಿ?
ಹಾಂ, ಇದೇ ಗಾಡಿ.
ಹೌದಾ?
ಹಾಂ ಸರ್, ವರ್ಷ ವರ್ಷ ಬರ್ತೀವಿ ಸರ್.
ಎಷ್ಟು ದಿವಸದಿಂದ? ಎಷ್ಟು ದಿವಸದಿಂದ?
ಹೋದ ನಮ್ಮ ತುಮಕೂರಾಗ ಬಂದ ಸರ್. ಅವಾಗ ಗಾಡಿ ಇದ್ದಿಲ್ಲ, ಈಗ ಗೌರ್ಮೆಂಟ್ ಕೊಟ್ಟಾರ, ಗಾಡಿ ತೊಗೊಂಡು.
ಇವಾಗ ಗುಲ್ಬರ್ಗ.
ಎಷ್ಟು ದಿನದಲ್ಲಿ ಬಂದ್ರಿ?
ಹಾಂ ಸರ್,
ಎಷ್ಟು ದಿನದಲ್ಲಿ ಬಂದ್ರಿ?
4 ದಿವಸ ಸರ್.
ಒಬ್ಬರೇ ಬಂದ್ರಾ?
ಹಾಂ, ಒಬ್ಬರೇ ಸರ್.
ಎಷ್ಟು ಪೆಟ್ರೋಲ್ ಎಷ್ಟು
ಸರ್ ಅದೇ 1300 1500 ಹೋಯ್ತು.
ಬಾಸ್ನ ಮೀಟ್ ಆಗಿದ್ರಾ?
ಹಾಂ ಸರ್, ಯಾರನ್ನ ಮೀಟ್ ಆಗಿಲ್ಲ.
ಅಲ್ಲ, ಮುಂಚೆ ಅದು
ಮುಚ್ಚ ಬೀಡ್ ಮೀಟ್ ಆಯ್ತು, ಫೋಟೋ ಐತೆ.
ಹಾಂ, ಏನಂದಿದ್ರು ಬಾಸು?
2020. ಏನೆಲ್ಲ thank you.
ಏನಾದ್ರು ಹೆಲ್ಪ್ ಮಾಡಿದ್ರಾ ಬಾಸ್?
ಇಲ್ಲ, ಹೆಲ್ಪ್ ಅಲ್ಲ ಸರ್, ಅವ್ರು ಇಷ್ಟ. ನಾವು ಕೇಳಕ್ಕೆ ನಮ್ಗೆ ಇದಿಲ್ಲ, ಅವ್ರು ಇಷ್ಟ.
ಓಕೆ,
ನಮಗೆ ಕೇಳಕ ಅವ್ರಿಗೆ ಬೇಜಾರು.
ಅಲ್ಲಿ ನಿಮ್ಮೂರು ಸೈಡ್ ಅದು ಬಂದಿದ್ರಾ ಯಾವಾಗ?
ಇಲ್ಲ, ಬಂದಿಲ್ಲ ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಬಾಸ್?
ಸರ್, ನಾವು ಇಷ್ಟ ಬರ್ತೇವೆ ಸರ್. ದರ್ಶನ್ದು ನಮ್ಮ DBoss ತುಂಬ ಇಷ್ಟ ನಾವು.
ಹ್ಞೂ, ಗುಲ್ಬರ್ಗ ಅಂದ್ರಲ್ಲ,
ಹಾಂ ಸರ್, ಶಾಪು. ಹಾಂ, ಶಾಪ್.
ಪ್ರಾಪರ್ನ ಹಳ್ಳಿನ? ಮತ್ತೆ
ಇಲ್ಲ, ಶಾಪ್.
ಹಾಗೆ ಒಂದೆರಡು ಮಾತು ಮಾತಾಡ್ತೀರಾ ಹಾಗೆ?